ನಾವು ತೀರ್ಮಾನ ಮಾಡುತ್ತೆ, ಬಹುಶಃ ಇವತ್ತು ನಾಳೆ ಅಥವಾ ನಾಡಿದ್ದು ನಮ್ಗೆ ಜಾಮೀನು ಸಿಗಲಿಲ್ಲ ಅಂದರೆ ಗ್ಯಾಂಗ್ ಕಟ್ಟೆ ಹೊಡೆದು ಬಿಡ್ಬೇಕು ಇವ್ರಿಗೆ. ಪಕ್ಕ ಪಕ್ಕಕ್ಕೆ ಹಿಂಗೆ ಸುಮ್ಮನೆ ಹಿಂಗೆ ಗುದ್ದು ಬಿಡ್ತಾರೆ ರೀ, ಮತ್ತೆ ಎಲ್ಲಿ ಹೊಡೆಯಲ್ಲ ಅವರು, ಪಕ್ಕಿಗೆ ಗುದ್ದೋದು. ಆಮೇಲೆ ಈ ಅಲ್ಲಿ ಏನು ಕಸ ಪಸ ಹೊಡೆಸೋದಿತ್ತಲ್ಲ,
ಹಾಂ
ನಮ್ಮ ಹುಡುಗರು ಯಾರಾದರೂ ದ ಅಯ್ಯ ಯಾಕೆ ನಾವು ಹೊಡೆಯಲ್ಲ ಅಂತಂದ್ರೆ ಸುಮ್ಮನಿರ್ತಾರೆ ರೀ.
ಹ್ಞೂ
ಆ ಅಮಾಯಕರು ಮುಸಲ್ಮಾನ ಹುಡುಗರು ಬಂದ್ರೆ ಅವ್ರ ಕಡೆಯಿಂದನೇ ಕಸ ಹೊಡ್ಸೋದು, ಅವ್ರ ಕಡೆಯಿಂದನೇ ಪಾಕಿನ ತೋರಿಸೋದು. ಮುನ್ನೂರು ರೂಪಾಯಿ ಒಬ್ಬರ ಕಡೆಯಿಂದ.
ತಿಂಗಳಿಗೆಲ್ಲ ಒಟ್ಟು ಮುನ್ನೂರು ರೂಪಾಯಿ ಕೊಡ್ಬೇಕು ತಿಂಗಳಿಗೆ, ತಿಂಗಳು ಮುಗಿದ್ರೆ.
ಈಗ ನಾನು ಅಲ್ಲಿದ್ದಾರೆ ರೀ, ಈಗ ನಾನು ಬಂದೆ ಒಂದು ವಾರಕ್ಕೆ ಹೊರಗೆ ಬಂದೆ, ನಾನು ಇನ್ನೂರು ಮುನ್ನೂರು ರೂಪಾಯಿ ಕೊಟ್ಟ ಹೋಗ್ಬೇಕು.
ಹ್ಞೂ.
ಯಾರಿಗೆ ರೊಕ್ಕ?
ಆ ಕೆಲಸ ಮಾಡೋರಿಗೆ ಒಂದು ನೂರು ರೂಪಾಯಿ ಊರದೇ ಅಲ್ಲ. ಏ ಇಷ್ಟು ದೌರ್ಜನ್ಯ ಸರ್.
ಜೈಲರ್ಗೆ, ಉಳ್ದದ ಜೈಲರ್ಗೆ.
ಅಲ್ರಿ,
ಜೈಲರ್ ಇಲ್ರಿಪ್ಪ ಇವರ.
ಹಾಂ,
ಇವ್ರಿಗೆ ಹಪ್ತ ಕೊಡ್ಬೇಕ್ರಿ.
ಈ ಗ್ಯಾಂಗಿಗೆ.
ನಾವು ರಾಜಕಾರಣದಾಗ ಅಂದಮೇಲೆ ಅದು ಹಿಂದುತ್ವದಾಗ ಅಂದಮೇಲೆ ಅದು ಹತ್ತಕ್ಕೆ ಹೋಗ್ತೈತಿ.
ಹಾಂ,
ನಮ್ಮ ಜೊತೆಗೆ ಒಬ್ಬ ಮೇದೂರು ಹುಡುಗ ಅಸ್ಲಾಂ ಅಸ್ಲಾಂ ನಿಸ್ಸಿ ಅಂತೇಳಿ ಅವ ಅವ್ನು ಬಂದರೆ ತಿರುಗಿ ಮರು ದಿವಸ ಇಷ್ಟೊತ್ತಿಗೆ ಕರೆದು ಅವ್ನು ಬರ ಹೊಡೆದ್ಬಿಟ್ರು.
ಯಾವ ವಿಚಾರ?
ಹೇಳಂಗಿಲ್ಲ ಕೇಳಂಗಿಲ್ಲ.
ಏನು ವಿಚಾರ ಕೊಡ್ಬೇಕು?
ಕರೆದ್ರೆ ಏನು ಮಾಡಿ ಅಂತ ಕೇಳ್ಯಾರ. ನಾನು ಸ್ವಲ್ಪ ಸ್ವಲ್ಪ ಸಣ್ಣ ಪುಟ್ಟ ಜಗಳ ಅವ ಪೋಸ್ಕೋದ ಬಂದನ್ರಿ ಪಾಪ, ಅವ ಏನು ಮಾಡಿದವನಲ್ಲ.
ಹ್ಞೂ ದ್ವೇಷದ ಮ್ಯಾಗ ಪೋಸ್ಕೋ ಸಾಕ.
ಅವರು ಸುಮ್ಮನೆ ಹಟ್ಟು ಬಿಟ್ರ.
ಹ್ಞೂ
ಪಾಪ ಅವ ನಮ್ಮ ಜೊತೆಗೆ ಇರೋದಕ್ಕೆ ಸ್ವಲ್ಪ ಸೇಫ್ಟಿ ಇದ್ದ ಮೂರು ದಿವಸ.
ಓಕೆ.
ಅವ್ರು ಕರೆದು ಹೊಡೆದ್ರು ಒಂದು. ಅವ ನಮ್ಗೆ ಹೇಳಲ್ಲ. ನಾನು ನಮ್ಮ ಬ್ರದರ್ ನಮ್ಮವರು ಚಿದೊಳ ಮಕ್ಕಳು, ಅವ ನಮ್ಮ ನೋಡಿದ್ರೆ ಬರಕ್ಕೆ ಬಿಟ್ರಪ್ಪ.
ಒಟ್ಟು ಸರಿ ಬರ್ತಿದ್ದೆ.
ಆಮೇಲೆ ಅಲ್ಲಿ ನಮ್ಮ ಸರೌಂಡಿಂಗ್ ಹೆಂಗಿತ್ತು ಅಂದ್ರೆ ಸರ, ಹೆಚ್ಚು ಕಡಿಮೆ ನಮ್ಮ ತಾಲೂಕು ಹುಡುಗರು ಭಾಳ ಅದಾವರು ಕಿರಿಕಿರಿ ಅಲ್ಲಿ.
ಹ್ಞೂ
ಆಮೇಲೆ ಪಕ್ಕದ ರಾಣೆಬೆನ್ನೂರು ಅವರು ಅಂತ ನಮ್ಮ ಸಂಬಂಧಗಳ ಭಾಳ ಆದವು.
ಹಾಂ,
ನಾವು ಯಾರಿಗೂ ಹೇಳಕ್ಕೆ ಹೋಗಿಲ್ಲ, ಹಂಗಾಗಿ ಇವನು ಸುಮ್ಮನಿದ್ದೆ, ನಾವು ಸುಮ್ಮನಿದ್ವಿ. ಅವ್ರವ್ರ ಪುಂಡಾಟ ಎಷ್ಟಿತ್ತು ಅಂದ್ರೆ ಬೆಳಿಗ್ಗೆ ಎಂಟು ಕಾಲ ಪ್ರಕಾಶ ತೆಗೆದ
ಏ ಆರು ಏಳು ಗಂಟೆ ತೆಗಿತಾರೆ.
ಗೇಟ್ ಓಪನ್, ಅದೇ ಮೇನ್ ಮೇನ್ ಗೇಟ್.
ಏಳು, ಹಾಂ ಬೆಳಗ್ಗೆ ಏಳು ಗಂಟೆಗೆ ಗೇಟ್ ತೆಗೆದ್ರಂದ್ರೆ ನಮ್ಗೆ ಮತ್ತು ಹೊರಗೆ ಹೋಗಂಗಿಲ್ಲ ರೀ.
ಹ್ಞೂ
ಇದು ಈ ಬಾಗಲಪ್ಪ ಇದ್ರೊಳಗೆ ಎಷ್ಟಾರ ಅಡ್ಡಾಡ್ಬೋದು, ಈ ಇದ್ರೊಳಗೆ ಸೆಲ್ನೆ ಹಾಕಿರ್ತಾರೆ ಇಲ್ಲಿ.
ಹ್ಞೂ ಹ್ಞೂ ಅದೇ. ಹಾಂ.
ಬೆಳಿಗ್ಗೆ ಏಳು ಗಂಟೆಗೆ ತೆಗೆದಿರ್ತಾರೆ ರೀ, ಅವ್ರು ಒಂದು ಗಂಟೆ ಆದ್ರೂ ಅವ್ರು ಒಳಗೆ ಹಾಕಂಗಿಲ್ಲ.
ಹ್ಞೂ ಇನ್ನು ಉಳ್ದಾರ.
ಎಲ್ಲರೂ ಅಡ್ಡಾಡ್ಬೋದು, ಎಲ್ಲ ಕೂತ್ಕೋಬೋದು.
ಏನು ಅಷ್ಟು ಒಳಗೆ ಹೋಗ್ಬೇಕು ರೀ, ಎಲ್ಲರೂ ಒಳಗೆ ಹೋಗ್ಬೇಕು.
ಎಲ್ಲರೂ
ಆಮೇಲೆ ಊಟದ ವ್ಯವಸ್ಥೆ ಹೆಂಗಂತೀರಿ, ಅವ್ರಿಗೆ ಬೇಕಾದ್ರೆ ನಿಮ್ಮ ನಿಮ್ಮ ನೀವು ಒಂದು ಎಂಟು ಮಂದಿ ಇದ್ರಪ್ಪ ಗ್ರೂಪು, ಅವ್ರವ್ರ ಗ್ರೂಪಿಗೆ ಜಾಸ್ತಿ ಅನ್ನ ಇಟ್ಕೊಳ್ಳೋದು.
ಹ್ಞೂ
ಹಂಗೆ ಸಪ್ರೇಟ್ ಇಡಾಕ ಕೊಡ್ತಾರೆ.
ಬಾಕ್ಸ್ ಕೊಡ್ತಾರೆ
ಬಾಕ್ಸ್ ಕೊಡ್ತಾರೆ, ನಿಮ್ಗೆ ಒಂದು ಸುಮ್ಮ ಒಂದು ಪ್ಲೇಟ್ನ ಹಾಕೋದಪ್ಪ ಇಷ್ಟೇ, ಮುಗೀತು ನಿಮ್ಮ ಪಾಳೆ.
ಹಾಂ ಹಾಂ ಹಾಂ,
ಅವ್ರಿಗೆ ಆದ್ರೆ ಹೆಚ್ಚಿಗೆ ಅಂದ್ರೆ ಅವ್ರಿಗೆ ಬಿರಿಯಾನಿ ಮತ್ತೊಂದು ಮುಗ್ದೊಂದು
ಅಲ್ಲೇ ಮಾಡ್ಕೊಡ್ತಾರೆ ಹೊರಗೆ ಬರೋದು.
ಅವ್ರಿಗೆ. ಇಲ್ಲ ಇಲ್ರಿ, ಅಲ್ಲಿ ಮಾಡಿ
ಹೊರಗೆ ಸಪ್ಲೈ ಇರ್ತೈತೆ ರೀ ಅವು.
ಹಾಂ
ಅವ್ರಿಗೆ ಬಿರಿಯಾನಿ ಪರಿಯಾನಿ ಹೋದ ಚೆಕ್ ಮಾಡಲ್ಲ ರೀ.
ಹ್ಞೂ
ಉಳ್ದದ್ದು ಬ್ರೆಡ್ ಒಂದು ಬಿಟ್ಟು, ಬಿಸ್ಕಿಟ್ ಒಂದು ಬಿಟ್ಟು, ಉಳ್ದವು ಎಲ್ಲವೂ ಚೆಕ್ ಮಾಡ್ತಾರೆ. ಖಾರ ಪಾರ ಎಲ್ಲ ಹಿಚಿ ಹಿಚಿಗೆ ನೋಡ್ತಾರೆ.
ಹ್ಞೂ
ಆ ಎಲ್ಲ ನೋಡ್ತಾರೆ.
ಅಸ್ತವ್ಯಸ್ತ ರೀ.
ಹ್ಞೂ.
ಅವ್ರ ಜೈಲರ್ ದೊಡ್ಡ ಮನೆ ಅಂತದನಲ್ಲ, ನಾವು ನಮ್ಮ ಸಂದೀಪ್ ಅಂತೇಳಿ ಎಸ್ ಸಿ ಹುಡುಗ,
ಅದೇ ಜೈಲರ್ ದೊಡ್ಡ ಮನೆ ಅವ್ರೆ ನಾಗರತ್ನಮ್ಮ.
ನಾಗರತ್ನ. ಹ್ಞೂ.
ಅವ ಜುಟ್ಟ ಅದ ನೋಡ್ರಿ, ಜುಟ್ಟ. ಅವನ ಹೆಸರು ಏನೈತಲ್ಲ,
ಯಾವುದು?
ಅಲ್ತಾಪ್, ಅಲ್ತಾಪ್.
ಅಲ್ತಾಫ್ ಅಲ್ಲ ಅವ.
ಅಫ್ತಾಬ್.
ಅಲ್ತಾಬ್.
ಅಫ್ತಾಬ್.
ಹಾಂ,
ಅಫ್ತಾಬ್, ಹಾಂ, ಅಫ್ತಾಬ್.
ಅಫ್ತಾಬ್ ಮಂಡಕ್ಕಿ.
ಯಾರು ಗೊತ್ತಿಲ್ಲಪ್ಪ ನಮಗೆ.
ಮಂಡಕ್ಕಿ.
ಮಂಡಕ್ಕಿ ರೀ.
ಏ ಎಂಥ ಹೊಡೆದ್ರಿ ಆ ಹುಡುಗ ಅಷ್ಟು ಸೇರಿಸಿ.
ಹ್ಞೂ
ಆಮೇಲೆ ಅವ ಚಿಕ್ಕೇರಿ ಒಬ್ಬ ಮರ್ಡರ್ ಕೇಸ್ನ ಬಂದಾನ, ಅವ ಗೇಟ್ ಹಾಕೋದು ತೆಗೆದು ಮಾಡ್ತಾನೆ ರೀ.
ಹ್ಞೂ ರೀ.
ಹ್ಞೂ.
ಹ್ಞೂ.
ಅವನ್ದು ಹೆಂಗಂದ್ರೆ, ಅಲ್ಲಿ ಯಾರಾದರೂ ನಿಮ್ಗೆ ಒಬ್ರು ಹೊಡ್ಯಾಕತ್ರ ಅಂತ ತಿಳ್ಕೊಳ್ರಿ, ಗೇಟ್ ಓಪನ್ ಮಾಡಿಬಿಡೋದು ಅವ್ರು ಅವ್ರಿಗೆ.
ಹ್ಞೂ. ಹಾಂ.
ಅಯ್ಯೋ, ಇವನಲ್ರಿ.
ಬಾಡಿ ಬಿಲ್ಡರ್ ಬಿಡ್ರಿ ಅವ. ನಿಮ್ಗೆ ಕರೆಯೋದ ಎಲ್ಲಿ ನಿನ್ನ ಕೇಸು ಅಂತ ಕೇಳೋದು, ಅದಕ್ಕೆ ಹೊಡೆದ್ಬಿಡೋದು.
ಹ್ಞೂ
ಇನ್ನೊಬ್ಬ
ಮತ್ತು ಅವ್ರ ಪೊಲೀಸ್ ಯಾರು ಇದು ಮಾಡ್ತಿದ್ದಿಲ್ಲ?
ಇದು ಎಷ್ಟನೇ ತಾರೀಕಿಗೆ ರೀ ಅವು ಇವನು ಹೊಡೆದಿದ್ರಲ್ಲ, ಎಸ್ ಸಿ ಹುಡುಗನ ಹೊಡೆದ್ರಂದ್ರಲ್ಲ, ಅದು ಎಷ್ಟನೇ ತಾರೀಕಿಗೆ ರೀ?
ನಾವು ಹೋಗಿ ಒಂದು ಎಂಟು ದಿವಸ,
ಎಂಟು ದಿವ್ಸಕ್ಕೆ ರೀ.
ನೀವು ಯಾವಾಗ ಹೋಗಿದ್ರಿ?
ನಾವು ಏಪ್ರಿಲ್ ಹದಿನೈದು ಹದಿನಾಲ್ಕು ಹದಿನೈದು ಹನ್ನೊಂದು ಮಂದಿ
ಇದೇ ವರ್ಷ?
ಮನ್ರಿ.
ನಾವು ರೀಸೆಂಟ್ ನಾವಿದ್ದಾಗ ಅವ್ರು, ನಾವು ಹೋದ್ಮೇಲೆ ಅವ್ರು ಸ್ವಲ್ಪ ಡಲ್ ಆಗಿದ್ರು.
ಹೌದು ರೀ. ಹಾಂ ಹಾಂ.
ನಾವು ಹೊರಗೆ ಬಂದ್ಮೇಲೆ ಮತ್ತೆ ಚಿಗುರಿದ್ರು.
ಹಿಂಗೆ ಒಳಗಡೆ ಅವರೇ ಗ್ಯಾಂಗ್ ಕಟ್ಕೊಂಡಾರನ್ರಿ ಅವ್ರು?
ಅಷ್ಟು ಒಂದ ಕಡೆ ಅವರು.
ಅವರ ಗ್ಯಾಂಗ್ ಅಷ್ಟು ಪೂರ್ತಿ ಪೂರ್ತಿ ಒಂದು.
ಒಂದೇ ಕಡೆ ಅವ್ರದ್ದು. ಹಾಂ.
ಒಂದೇ ಸೆಲ್ ಒಳಗೆ ಇರೋರು ಅವರು.
ಅದರಲ್ಲಿ ಕೆಲವೊಂದು ಹುಡುಗರು ಅದಾರ,
ಹ್ಞೂ.
ನಮ್ಗೆ ಯಾಕಪ್ಪ ಅವ್ರದ್ದು ಒಂದು ಬಿರಿಯಾನಿ ಬಂದ್ರೆ ಸ್ವಲ್ಪ ಉಂಡು ಸುಮ್ಮ ಅವರು ಸೈಡ್ ಕೂತ್ಕೊಂಡ್ಬಿಡ್ತಾರೆ.
ಓಕೆ.
ಅಮಾಯಕ ಹುಡುಗರು ಅದಾರ, ಆದ್ರೆ ಇವರಷ್ಟು ಪುಂಡಾಟಿಕೆ ಯಾರಿಲ್ಲ.
ಹಾಂ. ಅದೇ.
ಹ್ಞೂ
ಜೈಲರ್ಗಳಿಗೆ ಹೆದರೋದಿಲ್ಲರವ.
ಏ ರಾತ್ರಿ ಆದ್ರೆ ಕೂಗತಿ ಬರ್ಬೇಕು ರೀ ಪೊಲೀಸರು ಇಲ್ಲ ಡಿ I.
ಏ ಏನು ಸೆಂಟ ಇರ್ತಾರಲಿ ಬುಸುಡಿ ಮಕ್ಕಳಲ್ಲಿ.
ಹಾಂ.
ಹ್ಞೂ
ಇದು ಇದು ಮಾಡ್ತಾರೆ.
ಹಾಂ.
ಈಗ ಅವರು ನಮ್ಗೆ ಅರ್ಥ ಆಕತ್ರಿ, ಅವ್ರು ಏನು ಉರ್ದು ಮಾತಾಡೋದು ನಮ್ಗೆ ಅರ್ಥ ಆಕತ್ತಪ್ಪ, ನಾವು ಗ್ರ್ಯಾಜುಯೇಟ್ ಅದೇವಿ.
ಅದೇ ಅದೇ. ಹ್ಞೂ
ಹೌದು, ಪಾಪ ಹೌದು.
ಈಗ ಅವ್ನಿಗೆ ಏನು ಗೊತ್ತಾಗತ್ತಿ?
ಹ್ಞೂ.
ಏಯ್ ಸಿ ಮಾಕಿ ಬೋಸಡ ಹಾದ್ರಿಗಿತ್ತೆಗ ಬೇಟೆ ರಾಂಡ್ಗ ಬೇಟೆ.
ಹ್ಞೂ.
ಏ ಅವ್ರಿ ಅವ್ರು ನೋಡಿಬಿಟ್ರೆ ವಿಚಿತ್ರ. ಅಮಾಯಕ ಹುಡುಗ್ರು ಸಿಗಂಗಿಲ್ಲ ರೀ, ಸುಮ್ ಕರೆಯೋದು ಬಡಿಯೋದು.
ಹೊಡಿತಾರಲ್ಲ.
ಮುಸ್ಲಿಮ್ಸ್ ಯಾರು ಹೊಸ್ದಾಗಿ ಬಂದಂದ್ರೆ ರೀ, ರಾತ್ರಿ ಆಗಲಿ ಹಗಲಾಗಲಿ ತಿರು ಬೆಳಗ್ಗೆ ಹೊಡ್ಕೊಡ್ದಂತ ಅವನಿಗೆ. ಅವ್ನು ಹೊಡ್ಕೊಂಡು ಇವು ಓಸ್ಕೊಂಡು ಹೊಡಿತಾರೆ. ಆಮೇಲೆ ಕೋಸ್ಕೊಂಡು ಸಮಾಧಾನ ಮಾಡ್ಕೊಂಡು ಆ ಗ್ಯಾಂಗ್ನಾಗ ಇರ್ಬೇಕು ಅವ.
ಗ್ಯಾಂಗ್ ಬಿಟ್ಟು ಹೊರಗೆ ಹೋದಂದ್ರೆ ಮತ್ತೆ ಹೊಂಗೆ ಬರ್ತಾ
ಹ್ಞೂ ಹ್ಞೂ.
ಅವ್ರು ಏನು ಹೇಳ್ತಾರೆ ಕೇಳಬೇಕು.
ಅಲ್ಲಿ ಗ್ಯಾಂಗ್ ವಾರ್ ಶುರು ಆಗೈತೆ. ಅಲ್ಲಿ ಗ್ಯಾಂಗ್ ವಾರ್ ಶುರು ಆಗೈತಿ ಹಂಗಾರೆ ಜೈಲಿನಾಗ.
ನಮ್ಮ ಹುಡುಗರು ಏನು ರೀ, ನಮ್ಗೆ ಯಾಕಪ್ಪ ಬೇಕು?
ಹ್ಞೂ ಸಾಕು ಎಲ್ಲತ್ತ.
ಹೆಚ್ಚಾನೆಚ್ಚು ನಾವು ಕಂಡ್ಕಂಡಂಗೆ ಹಿರೇಕೆರೆ, ರಟ್ಟೀಹಳ್ಳಿ, ರಾಣೆಬೆನ್ನೂರು ತಾಲೂಕು, ನಮಗೆ ಮತ್ತೆ ಬೇರೆ ಯಾವ ತಾಲೂಕು ಬೇಡ್ರಿ.
ಹ್ಞೂ.
ಇಷ್ಟ್ರಾಗ ನಾವು ಕೌಂಟ್ ಮಾಡಿದ್ರೆ ಒಂದು ನಲ್ವತ್ತು ಮಂದಿ ನಮ್ಮರ ಅದಾವು.
ನಲ್ವತ್ತು ಮಂದಿ ರೀ.
ನಾವು ಮೂವರು ಅಲ್ರಿ, ನಮ್ಮ ಸಂಬಂಧಗಳ ಒಂದು ಹತ್ತು ಹನ್ನೆರಡು ಮಂದಿ ಹಾಕಿದ್ವಿ ನಾವು.
ಹ್ಞೂ.
ಬಿಲ್ಲಳ್ಳಿಯರು, ಬೋಗೆ ಹುಡುಗ, ಅವರು ಇವರು ಅನ್ನತ್ತೀವಿ.
ಹ್ಞೂ.
ಅನೇದ್ರ ಹುಡುಗ್ರು ಎಸ್ ಸಿ ಎಸ್ ಟಿ ಹುಡುಗ್ರು ನಮ್ಮ ತಾಲೂಕು ನಾವು.
ಹ್ಞೂ
ನಮ್ಮ ಪಕ್ಕದ ಮೆಣಸ್ನಾಳ್ದರ ಒಂದು ಇಬ್ಬರು ಇದ್ದರು,
ಹ್ಞೂ.
ರಾಣೆಬೆನ್ನೂರು ತಾಲೂಕು.
ಮೂವರು ಎಸ್ ಟಿ ಅವರು. ಅವರಷ್ಟು ನಮಗೆ ಸಪೋರ್ಟು.
ಹ್ಞೂ.
ನೀವು ಹ್ಞೂ ಅಂದ್ರೆ ಹೊಡೆದ ಬಿಡ್ತಾವೆ ಅವ್ರಿಗೆ, ನಾವು ಹೊರಗೆ ಬರ್ಬೇಕಲ್ಲ.
ಹೊರಗೆ ಬರ್ಬೇಕಲ್ರಿ ಅದು ಅಲ್ಲಿ ಅವ್ರ ಓಡಿಸ್ತಾನೆ ಇದು ಮಾಡೋದು.
ಹ್ಞೂ ಆಮೇಲೆ ಅವ್ರಿಗೆ ಏನು ಭಯ ಅನ್ನೋದಿಲ್ಲ ರೀ.
ಸಿ ಸಿ ಟಿ ವಿ ಅದಾವ ರೀ.
ಏನಿದ್ರು ಅವ್ರು ಏನು ದಾಬಿಲ್ಲ ರೀ.
ಇಲ್ಲಿ ಸೆಲ್ನಾಗ
ಜೈಲರ್ ಒಳಗೆ ಬಂದು ದಿನ ಚೆಕ್ ಮಾಡ್ತಿದ್ದಲ್ಲ, ಏನು ಗಲ?
ಜೈಲಲ್ಲಿ ದಿವಸ ಬರಲ್ಲ ರೀ, ವಾರಕ್ಕೆ ಒಂದ್ಸಲ ಬರ್ತಾನೆ ರೀ.
ಬರಲ್ಲ.
ಅವ್ರು ಬಂದ್ರೂ ನೋಡ್ರಿ ಸ್ಟ್ರಿಕ್ ಇಲ್ಲ.
ಹ್ಞೂ
ನಾಗಮ್ಮ.
ಈ ಏನು ಜುಟ್ಟ ಒಬ್ಬವ ಈ ಕೈಯಾಗ ಹಿಂಗೆ ಎಳ್ನೀರು ಹತ್ತ ನೋಡ್ರಿ ಅವ, ಅಲ್ತಾಫ್ ಏನೋ ನೋಡ್ರಿ ಅವ, ಅಲ್ತಾಫ್ ಒಂದು ಅರ್ಧ ಹುಡ್ರು ಸುಮ್ಮನೆ ಕುಂದ್ರು.
ಹ್ಞೂ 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 ಅಂತ ಹ್ಞೂ
ಬೆಳಗಾವಿ ಜೈಲ್ ನಾಲ್ಕು ಗಂಟೆ.
ರೀ ಆಮೇಲೆ ಏನು ರೀ ಅವ್ರು ನೋಡ್ಬಿಟ್ರೆ ವಿಚಿತ್ರ ಬರುತ್ತೆ.
ಹ್ಞೂ
ಅವರು ಏ ಇವ್ನ ಏ ಬಸ್ವ ನಾವು ಫಸ್ಟ್ ಹೋಗಿದ್ವಲ್ಲ ರೀ, ನಮ್ಮನ್ನ ಒಳಗೆ ಹಾಕ್ಬಿಡೋದು.
ಹಾಂ ಹ್ಞೂ
ನೀವು ಹೊಸ್ದಾಗಿ ಬಂದ್ರಪ್ಪ ಈಗ ನಿನಗೆ ಹೊಡ್ಯಾಕತ್ರ ಗ್ರಂಥಾಲಯದಾಗ ಹೊಡೆದಾರ ರೀ. ಇದ್ರಿಗೆ ಅವ ಜೈಲರ್ ದೊಡ್ಡ ಮನೆ ಅದಾನ ದಾದ ಎಲ್ಲರಿಗೆ ಏಳೆಂಟು ಮಂದಿ ಸುತ್ತಲೂ ಕೂಡಿ ಆ ದಲಿತ ಹುಡುಗ ಹೊಡೆದ್ರಿ ಅವರು.
ಹ್ಞೂ
ಏಯ್ ನಿಂದು ಯಾವ್ದಾರ ಅಂಬೇಡ್ಕರು, ನಾವು ಈ ಸಂವಿಧಾನ ಇಲ್ಲೇ ಅದಾವಲೇ, ಏನು ಸಂಟಾರ್ಗು ಅಂತೇಳಿ ನೀನು ಕರ್ಸ್ರಿ, ಯಾವ ಬೋಳಿ ಮಕ್ಳು ಕರ್ಸ್ರಿ ಅವ್ರನ್ನ.
ಹ್ಞೂ
ಜೈಲರ್ ಇದ್ರಿಗೆ ಅದಾನ ರೀ. ನಾನು ಇವನು ಅಷ್ಟು ಆವಾಗ ನಾವು ತೀರ್ಮಾನ ಮಾಡಿದ್ದೆ, ಬಹುಶಃ ಇವತ್ತು ನಾಳೆ ಅಥವಾ ನಾಡಿದ್ದು ನಮ್ಗೆ ಜಾಮೀನು ಸಿಗಲಿಲ್ಲ ಅಂದರೆ ಗ್ಯಾಂಗ್ ಕಟ್ಟೆ ಹೊಡೆದು ಬಿಡ್ಬೇಕು ಇವ್ರಿಗೆ.
ಹ್ಞೂ ಹ್ಞೂ
ಅವ್ರು ಇವ್ರು ಅನ್ನಂಗಿಲ್ಲ ಅವ್ರು.
ಹ್ಞೂ
ಅವ್ನ ಅಮಾಯಕರು ಹುಡುಗ್ರು ಬಿಟ್ಟು ಬಿಟ್ರೆ ಇನ್ನು ಉಳ್ದ ಏನು ಲಫಂಗರ್ ಗ್ಯಾಂಗ್ ಐತಲ್ಲ ಅಷ್ಟ್ರು ಯಾವ ಚಿಕ್ಕೇರನ ಬಂದನ್ರಿ ಅವ ಬೀಗ ಹಾಕೋದು ತೆಗೆದ.
ಹ್ಞೂ ಹ್ಞೂ
ನಾವೇನು ಮಾಡ್ತಾನ, ಪ್ರಕಾಶನ್ ಜೊತೆಗೆ ನಾನು ಅಲ್ತಾಫ ನ್ಯಾಯ ಮಾಡಕತ್ತಂದ್ರೆ ಈ ರೂಮ್ನಾಗಿಂದ ಬಂದು ಈ ಅವ್ರ ಗ್ಯಾಂಗ್ ಕೈ ಬಿಟ್ಬಿಡೋದು, ಮತ್ತು ಲಾಕ್ ಮಾಡ್ಬಿಡೋದು. ನಂಬರ್ ಲಾಕ್ ಮಾಡೋದು, ಅವ್ರನ್ನ ಕೈ ಬಿಡೋದು ಹೊರಗೆ. ಅವನ ಕೈಲಿ ರೀ ಮಾರಾಡ್ರ ಕೇಸ್ನಾಗ ಇವ್ರ ನೋಡ್ರಿ ಸಿಂಬ ಅಲ್ಲಿರ್ತಕ್ಕಂಥ ಸಿಬ್ಬಂದಿಗಳು ಗೇಟ್ ಹಾಕ್ಬೇಕು, ಗೇಟ್ ತೆಗಿಬೇಕು ಐತಿ.
ತೆಗಿಬೇಕು ಅದನ್ನ ಇವ್ರ ಕೈಗೆ
ಇವ್ರಿಗೆ ಕೊಟ್ಬಿಟ್ಟಾರೆ ಅದನ್ನ.
ಅಡುಗೆ ಮಾಡೋರು ಯಾರು ಇಲ್ಲ.
ನಾವು ನೀವು ಬಂದ್ರಿ ಏನು ನಮ್ರು ಯಾರು ಈಗ ಆತಪ್ಪ ಹನ್ನೊಂದು ಗಂಟೆ ಯಾರು ಬರ್ತಾರನ ಏನಾರ ತರ್ತಾರನ, ಇದೇ ಆಸೆ ಅಷ್ಟೇ ನಮ್ಮದು.
ಹ್ಞೂ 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 ನೋಡಾಗ.
ಹ್ಞೂ
ಯಾವಾಗ ಕಂಟಿನ್ಯೂ ಎರಡು ತಿಂಗಳು ಮೂರು ತಿಂಗಳು ಹೊಂಟಲ್ಲ, ಏನು ಅಮಾಯಕರಿರ್ತಾರ ಅವ್ರು ಸತ್ರು ಅಂತ.
ಹ್ಞೂ
ಊಟದಾಗ ಏನಿಲ್ಲ ರೀ.
ಹ್ಞೂ.
ನನಗೀಗೂ ಶಕ್ತಿ ಇಲ್ಲ, ನನಗೆ ಬರೀ ಹದಿನೈದು ಸತ ಶಕ್ತಿ ಇಲ್ಲ ಹಂಗೈತಿ.
ವರ್ಷಗಟ್ಟಲೆ ಇರೋರೆಲ್ಲ.
ಹಾಂ, ಏನು ನೋಡ್ರಿ ಬದುಕಬೇಕಷ್ಟೆ. ನೀವು ಬರೀಬೇಕಾಗಿದ್ದೇನಪ್ಪ ಅಂದ್ರೆ ಬೆಳಗಿನ ಉಪಹಾರ ಐತಲ್ಲ, ಜೀರೋ.
ಹ್ಞೂ ಅಯ್ಯಪ್ಪ, ಏನು ಏನು ತಿಂಡಿ ಕೊಡ್ತಿದ್ರು?
ಏನು ರೀ ಉಪ್ಪು ಖಾರ ಪುಡಿ ಹಾಕಿದ್ರೆ ಪಲಾವ್ ಆಕತಿ, ಇತ್ಲಾಗ ಪುಳಿಯೋಗರೆ ಹಾಕತ್ತದ. ಈ ಎಣ್ಣೆ ಹಾಕಿದ್ರು ಅಂದ್ರೆ ಅವ್ನು ಸ್ವಲ್ಪ ಚಿತ್ರಾನ್ನ ಆಕತಿ. ಬಿಟ್ರೆ ಏನಿಲ್ಲ
ಮುಳುಗಾಯಿ ಹಣ್ಣು
ಮುಳುಗಾಯಿ ಅಷ್ಟೇ
ನೋಡ್ರಿ.
ರೀ, ಹಣ್ಣು
ಬೆಳೆದಲ್ಲೇ, ಮುಳುಗಾಯಿ, ಹಸೆಕಾಯಿ, ಟೊಮೆಟೊ ಹಣ್ಣು.
ಏ ಟಮಾಟೆ ಹಣ್ಣು ಸಿಗೋದು ರೇರ್ ರೀ ಅಪ್ಪ.
ಮುಳುಗಾಯಿ ಹಣ್ಣು ರೀ ಅದು.
ಅಲ್ಲೇ ಹಾಕ್ಯಾರ ಇಲ್ಲೇ ಹೊರಗಡೆ.
ಇವ್ರು ಒಯ್ತಾರನ್ನ ಅವರು ಸಿಬ್ಬಂದಿಗಳು.
ಹಾಂ, ಸಿಬ್ಬಂದಿ ಒಯ್ಬೋದು.
ಮುಳುಗಾಯಿ ಒಂದು ಐತಲ್ರಿ, ಅದು ಹುಳಕ್ಕೆ ಹೋಗ್ಬಿಟ್ಟೆ ಗೊತ್ತಿಲ್ಲ, ನಾಲ್ಕು ಭಾಗ ಮಾಡೋದು ಹೋಗ್ಯಾದ.
ಹ್ಞೂ ಹ್ಞೂ.
ಚಿಕನ್ ಮಟನ್ ಏನು ಕೊಡಲ್ಲ ಅಲ್ಲಿ? ಏನು ಕೊಡ್ತಾರಂತ?
ಚಿಕನ್ ಕೊಡ್ತಾರೆ ರೀ.
ಚಿಕನ್ ಕೊಡ್ತಾರೆ ರೀ ಶುಕ್ರವಾರ ಅಲ್ಲ,
ಯಾವ ಶುಕ್ರವಾರ ಕೊಡ್ತಾನೆ ನಂಗೆ ಗೊತ್ತಿಲ್ಲ.
ಗುರುವಾರ ಶುಕ್ರವಾರ ಕೊಡ್ತಾರೆ ಸರ್. ಇಷ್ಟಿಷ್ಟು ರೀ.
ಏನಿರಲ್ಲ ಅದ್ರಾಗ.
ಏನಿಲ್ಲ ನೋಡ್ರಿ, ಏನೇನು ಸ್ವಾದ ಇರಲ್ಲಪ್ಪ.
ಆಮೇಲೆ ಮಾ ಅದು ಬಿಸಿಯಾಗಿದ್ದ ಅನ್ನ ಉಂಡ್ರಷ್ಟೇ ರುಚಿ.
ಹಾಂ ಹಾಂ ಹಾಂ
ಬೆಳಗಿನ ಉಪಹಾರ ಐತಲ್ಲ, ನಾನು ಬದುಕಬೇಕಪ್ಪ ಅನ್ನೋ ಅವ್ರು ಸಟ್ಟಾಗ್ಬಿಟ್ರಲ್ಲ, ಅಲ್ಲಿರ್ತಕ್ಕಂಥವ್ರು ಸಟ್ಟಾಗ್ಬಿಟ್ರ. ನಮಗದು ಹೋಗಲ್ದು.
ಹ್ಞೂ
ಇವನು ನಾನು ನಮ್ಮ ಬ್ರದರ್ ಒಂದು ಸ್ವಲ್ಪ ತಿನ್ನೋನ್ರಿ, ಇವನು ನಾನು ಇಷ್ಟ ಹಾಕ್ಸಂತಿದ್ವಿ ನಾವು.
ಹ್ಞೂ ಹ್ಞೂ
ಎಷ್ಟು ಹಾಕ್ಸ್ಕೊಂಡು ಹನ್ನೆರಡು ಒಂದು ಗಂಟೆ ಮಟ್ಟ ಸುಮ್ಮನೆ ಇಷ್ಟಕ್ಕಾತಲ್ಲ, ಇಷ್ಟೊತ್ತು ಮಟ್ಟ ಸುಮ್ಮನೆ ಇರ್ಬೇಕು ನಾವು.
ಹ್ಞೂ
ಯಾರು ನಮ್ಮವ್ರು ಬಂದ್ರು ಅಂದ್ರೆ ಒಂದು ಬಾಳೆಹಣ್ಣು ಗಿಳೆಹಣ್ಣು ಅದೊಂದು ಡಜನ್ ತಂದ್ರು ನಾವು ಏನು ಮಾಡಿದ್ವಿ, ಅಲ್ಲಿದ್ದಾಗ ಅಷ್ಟು ಹಂಚ್ಬಿಡೋದು.
ಹ್ಞೂ ತಗೊಂಡು
ಅವರು ಇವರು ಅಂತ ನೋಡಿಲ್ಲ ನಾವು.
ಹೌದು.
ಆ ಸುಳ ಮಕ್ಳು ಹಂಗಲ್ಲ, ಅವ್ರು ಬಿರಿಯಾ ಹೇ ನೋಡ್ರಿ, ವಾರದಾಗ ಎರಡು ಮೂರು ಸಲ ಬಿರಿಯಾನಿ ಅವ್ರಿಗೆ.
ಹ್ಞೂ ಅವ್ರ ಮನೆಯವ್ರು ಯಾರು ಬರ್ತಿದ್ರೇನ್ರಿ? ಅವ್ರಿಗೆ.
ದಿಶೀರ ದವರಿ ಬರುತ್ತೆ ರೀ, ದವರಿ ಚೆಕ್ ಮಾಡೋದಿಲ್ಲ.
ದಾಬ್ರಿ ಸೀದಾ ತಗೊಂಬಂದು ಅವ್ರು ಇದು ಮಾಡ್ಕೊಂಡು ಮ- ಆ ಮೂರು ರೂಮ್ ಇದ್ವಲ್ಲ, ಎರಡು ಮೂರು ನಾಲ್ಕು, ಇದಕ್ಕಷ್ಟಕ್ಕೂ ಶಿಫ್ಟು.
ಹ್ಞೂ
ಇಲ್ಲಾಂದ್ರೆ ಒಂದು ಕಡೆ ಹಿಂಗೆ ಜಮಾಯಿಸ್ಕೊಂಡ್ರಂದ್ರೆ
ಹ್ಞೂ ಮೊದಲೇ ಅದು
ಅದು ಸ್ವಚ್ಛ ಮಾಡೋ ಅಲ್ರಿ, ಮೈ ತುರುಕಿ ಬರ್ತೈತಿ.
ಹಾಂ ಊಟನೇ ಹಂಗೆ ಮೊದ್ಲು ಸ್ವಲ್ಪ.
ಅಲ್ಲೇನು ಗಲೀಜು ಮಾಡ್ತಾರಲ್ಲ,
ಹ್ಞೂ.
ಇದೆ.
ಎಲ್ಲವೂ ಪಲ್ಪು ಅಲ್ಲೇ ಒಕ್ಕೊಂಡ್ಬಿಡ್ತಾರೆ. ಆ ವ್ಯವಸ್ಥೆ ನೋಡ್ಬಾರ್ದು. ನಾನು ಅದಕ್ಕೆ ಅಂದೆ, ಆ ದುರ್ಗವ್ ಯಾವಾಗ ನಾವು ಒಂದು ದೊಡ್ಡ ಹೊರೆ ಕರ್ಕೊಂತ.